ಕಪ್ಪತಗುಡ್ಡ ಉತ್ತರ ಕರ್ನಾಟಕದ ಸಹ್ಯಾದ್ರಿ ಎಂದೇ ಪ್ರಖ್ಯಾತಿ ಪಡೆದಿದ್ದು, ಮುಂಗಾರು ಮಳೆಯ ಸತತ ಸಿಂಚನದಿಂದ ಇದೀಗ ಹಸಿರು ಮೈಸಿರಿ ಹೊತ್ತುಕೊಂಡು ಕಂಗೊಳಿಸುತ್ತಿದೆ. ರಮಣೀಯ ತಾಣ ಕಪ್ಪತಗಿರಿ ಇದೀಗ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಇದನ್ನು ದ್ರೋಣಗಿರಿ, ಸುವರ್ಣಗಿರಿ ಅಂತಲೂ ಕರೆಯುತ್ತಾರೆ. ಸದ್ಯ ಪ್ರವಾಸಿಗರು ಇಲ್ಲಿಗೆ ಬಂದರೆ ಅಕ್ಷರಶಃ ಮಲೆನಾಡಿನ ತಪ್ಪಲಿನಲ್ಲಿ ಬಂದಂತಹ ಅನುಭವ ಉಂಟಾಗುತ್ತದೆ. ಕಪ್ಪತಗುಡ್ಡ 79,930 ಎಕರೆ ವಿಸ್ತರಿಸಿದೆ. ಒಟ್ಟು 63 ಕಿಲೋಮೀಟರ್ ಉದ್ದವಾಗಿದೆ ಮತ್ತು ಸಮುದ್ರದ ಮಟ್ಟದಿಂದ 2700 ಅಡಿ ಎತ್ತರದಲ್ಲಿದ್ದು, ಕುರುಚಲು ಹುಲ್ಲು ಬೆಳೆಯುವ ಪ್ರದೇಶ ಇದಾಗಿದೆ. ನೈಸರ್ಗಿಕ ಸಂಪತ್ತಿನ ಆಗರವಾಗಿರುವ ಕಪ್ಪತಗುಡ್ಡ ಗದಗ್, ಮುಂಡರಗಿ, ಶಿರಹಟ್ಟಿ ತಾಲೂಕುಗಳಲ್ಲಿ ಹಬ್ಬಿದೆ. ಗುಡ್ಡದಲ್ಲಿರುವ ಮಂಜಿನ ಡೋಣಿ, ಆಲದ ಕೆರೆ, ಕರಡಿಕೊಳ್ಳ, ಹುಲಿಗುಡ್ಡ, ಹಟ್ಟಿಲಕ್ಕವ್ವನ ಕೆರೆ, ಕಲ್ಲಡೋಣಿ, ಬೆಕ್ಕಿನ ಚಿರ್ಲಿಕೊಳ್ಳ, ಪಾತಾಳಗಂಗೆ, ಹಾಗಲಬಿತ್ತಿ ಕೆರೆ, ಆರೆಕೊಳ್ಳ, ಬೇಡರಕೊಳ್ಳ, ಏಳುಕೊಳ್ಳ, ನವಿಲುಕೊಳ್ಳ, ಬಿದಿರಿಕೊಳ್ಳ, ಜೌಳುಕೊಳ್ಳ, ನರಿವರೆತಕೊಳ್ಳ, ಹುರಾಸಿಕೊಳ್ಳ ಮೊದಲಾದ ಕೆರೆ ಸರೋವರಗಳು ಮಳೆಗಾಲದಲ್ಲಿ ರಮಣೀಯವಾಗಿ ತುಂಬಿ ಹರಿಯುತ್ತವೆ. ಇಲ್ಲಿರುವ ಅನೇಕ ಕೆರೆ ಕೊಳ್ಳಗಳ ಹೆಸರುಗಳು ಪ್ರಾಕೃತಿಕ ಜೀವ ವೈವಿಧ್ಯತೆಯ ಜೀವ ಸಂಕುಲದ ಇರುವಿಕೆಯನ್ನು ಸಾಕ್ಷೀಕರಿಸುತ್ತಿವೆ. ಇಲ್ಲಿ 483 ಬಗೆಯ ಔಷಧಿ ಸಸ್ಯಗಳಿದ್ದು, 18 ಬಗೆಯ ಖನಿಜ ನಿಕ್ಷೇಪಗಳಿವೆ. 70 ಗಿರಿ ನೋಡೋದಕ್ಕಿಂತ ಕಪ್ಪತಗಿರಿ ನೋಡೋದು ಲೇಸು ಎಂಬ ಹಿರಿಯರ ಮಾತು ಅಕ್ಷರಶಃ ಸತ್ಯವಾಗಿದೆ. ಸುಗನಹಳ್ಳಿ ಗ್ರಾಮದ ಶಿಕ್ಷಕರಾದ Halesh Jakkali ಚಿಕ್ಕವರಿದ್ದಾಗ ವಾಹನಗಳ ಸೌಲಭ್ಯ ಇಲ್ಲದಿರುವುದರಿಂದ ಹಿರಿಯರ ಸಂಪ್ರದಾಯದಂತೆ ದೀಪಾವಳಿ ಅಮಾವಾಸ್ಯದಂದು ಪ್ರತಿ ವರ್ಷ ಕಾಲುನಡಿಗೆ ಮೂಲಕ ಶ್ರೀ ಕಪ್ಪತ ಮಲ್ಲೇಶ್ವರನ ದರ್ಶನ ಪಡೆದು ಗಾಳಿ ಬಸವೇಶ್ವರ ದೇವಸ್ಥಾನ, ನಂದಿವೈರಿ ಮಠಕ್ಕೆ ತೆರಳಿ ದರ್ಶನ ಪಡೆಯುತ್ತಿರುವುದಾಗಿ ತಿಳಿಸಿದ್ದಾರೆ. ಅಲ್ಲದೆ ಹೊಸಳ್ಳಿ ಗ್ರಾಮದ ಕಸ್ತೂರವ್ವ ಹಾರುಗೇರಿಯವರು ಇಲ್ಲಿನ ಔಷಧಿ ಸಸ್ಯಗಳು ನಮ್ಮ ಜೀವನಾಡಿಯಾಗಿವೆ, ಇದು ವನ್ಯ ಪ್ರಾಣಿಗಳ ತಾಣವಾಗಿದೆ ಎಂದಿದ್ದಾರೆ. ಪ್ರಕೃತಿ ಸೌಂದರ್ಯ ಸವಿಯಲು ಶಿವನಗೌಡ ಪಾಟೀಲ್, ಹನುಮಕ್ಕ ಪಾಟೀಲ್, Halesh Jakkali, ಲಲಿತಾ ಜಕ್ಕಲಿ, ವಿದ್ಯಾ ಪಾಟೀಲ್, ವಿಶಾಲ್ ಶ್ಯಾಗೋಟಿ, ಪುಟಾಣಿಗಳಾದ ದೀಕ್ಷಾ, ಅಮೃತ ಒಳಗೊಂಡಂತೆ ಪರಿಸರ ಪ್ರೇಮಿಗಳು ನಮ್ಮ ಭಾಗದಲ್ಲಿ ಕಪ್ಪತಗುಡ್ಡ ಇರುವಂಥದ್ದು ನಮ್ಮ ಸೌಭಾಗ್ಯ ಎಂದಿದ್ದಾರೆ. ಮುಸ್ತಾಕ್ ಅಲಿ ಕುದರಿ, ಕರಾಳ ಸತ್ಯ ನ್ಯೂಸ್, ಗದಗ್.